Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಮಾರ್ಗಶಿರ ಅಮಾವಾಸ್ಯೆ ಅಥವಾ ಛಟ್ಟಿ ಅಮಾವಾಸ್ಯೆ ಯಾವತ್ತು, ಈ ಅಮಾವಾಸ್ಯೆಯ ದಿನ ಯಾವ ಸಮಯದಲ್ಲಿ ನಾವು ಪೂಜೆ ಮಾಡಬೇಕು, ಅಮಾವಾಸ್ಯೆ ಯಾವಾಗ ಆರಂಭವಾಗತ್ತೆ ಹಾಗೆ ಯಾವಾಗ ಅಂತ್ಯವಾಗತ್ತೆ ಅನ್ನೋದೆಲ್ಲದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಮಾರ್ಗಶಿರ ಅಮಾವಾಸ್ಯೆ ಅಂದರೆ ಮಾರ್ಗಶಿರ ಮಾಸ ಆರಂಭ ಆಗೋದಕ್ಕಿಂತ ಮುಂಚೆ ಬರುವಂತಹ ಅಮಾವಾಸ್ಯೆಯನ್ನು ನಾವು ಛಟ್ಟಿ ಅಮಾವಾಸ್ಯೆ ಅಥವಾ ಮಾರ್ಗಶಿರ ಅಮಾವಾಸ್ಯೆ ಅಂತ ಕರಿತೀವಿ. ಮಾರ್ಗಶಿರ ಮಾಸ ಆರಂಭವಾದ ನಂತರ ಮಾರ್ಗಶಿರ ಮಾಸದಲ್ಲಿ ಮಾಡುವಂಥ ವಿಶೇಷ ಲಕ್ಷ್ಮೀ ಪೂಜೆ ಕೂಡ ಆರಂಭವಾಗತ್ತೆ. ಹಾಗೆ ಇದೇ ಮಾಸದಲ್ಲಿ ಧನುರ್ಮಾಸವೂ ಕೂಡ ಆರಂಭವಾಗೋದ್ರ ಜೊತೆ ಚಳಿ ಕೂಡ ಯಥೇಚ್ಛವಾಗಿ ಇರುತ್ತೆ. ಹಾಗಾದರೆ ಈ ಮಾರ್ಗಶಿರ ಅಮಾವಾಸ್ಯೆ ಯಾವತ್ತು, ಹಾಗೆ ಅಮಾವಾಸ್ಯೆ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ ಅಂತ ಇವಾಗ ತಿಳ್ಕೊಳ್ಳೋಣ. ನೋಡಿ, ಈ ವರ್ಷ ಮಾರ್ಗಶಿರ ಅಮಾವಾಸ್ಯೆ ಡಿಸೆಂಬರ್ ಒಂದು ಭಾನುವಾರದ ದಿನ ಬಂದಿದೆ. ಅಮಾವಾಸ್ಯೆ ತಿಥಿ ಆರಂಭವಾಗುವಂಥದ್ದು ನವೆಂಬರ್ ಮೂವತ್ತನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ ಆರಂಭವಾಗಿ ಡಿಸೆಂಬರ್ ಒಂದು ಭಾನುವಾರದ ದಿನ ಬೆಳಗ್ಗೆ ಹನ್ನೊಂದು ಗಂಟೆ ಐವತ್ತು ನಿಮಿಷದವರೆಗೂ ಕೂಡ ಇರುತ್ತೆ.
ಅಮಾವಾಸ್ಯೆ ತಿಥಿ ಎರಡು ದಿನಗಳಲ್ಲಿ ಬಂದಿದೆ. ನವೆಂಬರ್ ಮೂವತ್ತನೇ ತಾರೀಕು ಶನಿವಾರ ದಿನ ಹಾಗೆ ಡಿಸೆಂಬರ್ ಒಂದನೇ ತಾರೀಕು ಭಾನುವಾರ ದಿನ. ಆದರೆ ಸೂರ್ಯ ಉದಯ ಆಗುವಂಥ ತಿಥಿ ಯಾವ ದಿನ ಬಿದ್ದಿರುತ್ತೋ ಅದೇ ದಿನ ನಾವು ಅಮಾವಾಸ್ಯೆಯನ್ನು ಆಚರಣೆ ಮಾಡಬೇಕಾಗತ್ತೆ. ಹಾಗಾಗಿ ಅಮಾವಾಸ್ಯೆ ಪೂಜೆಯನ್ನು ಮಾಡುವವರು ಡಿಸೆಂಬರ್ ಒಂದನೇ ತಾರೀಕು ಭಾನುವಾರದ ದಿನ ಮಾಡಬೇಕಾಗತ್ತೆ. ಇನ್ನು ಸರಳವಾಗಿ ಯಾವ ರೀತಿ ನೀವು ಅಮಾವಾಸ್ಯೆ ಪೂಜೆಯನ್ನು ಮಾಡ್ತೀರೋ ಅದೇ ರೀತಿ ಮಾಡ್ಬೋದು. ವಿಶೇಷವಾಗಿ ಲಕ್ಷ್ಮೀ ಪೂಜೆಯನ್ನು ಕೂಡ ಮಾಡ್ಬೋದು. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರೆ ಅತ್ಯಂತ ಶ್ರೇಷ್ಠ. ಆ ಸಮಯದಲ್ಲಿ ಪೂಜೆ ಮಾಡೋದು ಸಾಧ್ಯವಾಗದೇ ಇದ್ದಂಥ ಪಕ್ಷದಲ್ಲಿ ಬೆಳಗ್ಗೆ ಹನ್ನೊಂದು ಐವತ್ತರ ಒಳಗಡೆ ನೀವು ಯಾವುದೇ ಸಮಯದಲ್ಲಿ ಕೂಡ ಪೂಜೆ ಮಾಡ್ಬೋದು, ರಾಹುಕಾಲದಲ್ಲಿ ಒಂದನ್ನು ಬಿಟ್ಟು. ಇನ್ನು ಅಮಾವಾಸ್ಯೆ ಆಗಿರೋದ್ರಿಂದ ಅವತ್ತಿನ ದಿನ ತಪ್ಪದೆ ದೃಷ್ಟಿ ನಿವಾರಿಸೋದನ್ನು ಮರಿಬೇಡಿ. ನಾನೀಗಾಗಲೇ ಯಾವ ರೀತಿ ದೃಷ್ಟಿ ತೆಗಿಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ ಸುಮಾರು ವಿಧದಲ್ಲಿ. ಆ ವಿಡಿಯೋಗಳನ್ನು ನೋಡಿಕೊಂಡು ನೀವು ನಿಮ್ಮ ಮನೆಗೆ ಹಾಗೆ ನಿಮಗೂ ಕೂಡ ದೃಷ್ಟಿಯನ್ನು ತೆಕ್ಕೋಬೋದು. ತುಂಬಾ ಒಳ್ಳೆಯದು. ನರದೃಷ್ಟಿ ಅಥವಾ ಯಾರಾದರೂ ಕೆಟ್ಟ ದೃಷ್ಟಿ ನಿಮ್ಮ ಮೇಲೆ ನಿಮ್ಮ ಮನೆ ಮೇಲೆ ಹಾಕಿದರೂ ಕೂಡ ಅದೆಲ್ಲವೂ ನಿವಾರಣೆ ಆಗತ್ತೆ. ಹಾಗಾದರೆ ನೋಡಿದ್ರಲ್ವ ಸ್ನೇಹಿತರೆ, ಮಾರ್ಗಶಿರ ಅಮಾವಾಸ್ಯೆ ಯಾವತ್ತು ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.